ನಮ್ಮ ಅತ್ತಿಗೆಂದ್ರಿಗೆ. ಎರಡನೇ thanks ಬಂದ್ಬಿಟ್ಟು ನನ್ನ ಸ್ನೇಹಿತರಿಗೆ, ಅಲ್ಲಿ ಕೂತಿದ್ದಾರೆ, ಇಲ್ಲಿ ಕೂತಿದ್ದಾರೆ, ಆ ಸ್ನೇಹಿತರಿಗೆ, ಮತ್ತು ನನ್ನ ಫಿಲಮ್ ಟೀಮ್ಗೆ. ಅದು ಡೈರೆಕ್ಟರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, DOP ಆಗಿರ್ಬೋದು. ಮತ್ತು ಇನ್ನೊಂದು ಹೇಳ್ತೀನಿ, ಇವತ್ತು ಬಂದಿದ್ದಾರೆ ನನ್ನ ಟ್ರಾಲಿ ಮಾಡಿದಂಥ ಕುಮಾರ್ ಅವರು ಬಂದಿದ್ದಾರೆ, ನನ್ನ ಲೈಟ್ ಯೂಸ್ ಮಾಡಿದ ಲೋಕೇಶ್ ಅವರು ಬಂದಿದ್ದಾರೆ. ಅವ್ರಿಗೂ ತುಂಬ thanks ಹೇಳ್ತೀನಿ. ಯಾಕಂದರೆ ಅವ್ರ ಸಪೋರ್ಟ್ ಇಲ್ದಿರ, ಯಾಕಂದರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಹೊಸಬನು, ಅವರ ಮಾರ್ಗದರ್ಶನ ತುಂಬ ಹೆಲ್ಪ್ ಆಯ್ತು ನನಗೆ. ಇದು ನನ್ನ thanks. ನನ್ನ ರಿಕ್ವೆಸ್ಟ್ ಬಂದ್ಬಿಟ್ಟು, ದಯವಿಟ್ಟು ಎಲ್ಲರೂ ಜಾನ್ 31 ಸಿನಿಮಾಗೆ ಬಂದು ನಮ್ಮ ಸಿನಿಮಾ ನೋಡಿ, ಆಮೇಲೆ ನೀವೇನಂತೀರಂತ ನಾವು ಕೇಳಬೇಕಂತ ಕಾತುರದಿಂದ ಕಾಯ್ತಾ ಇರ್ತೀರಿ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮ್ಮೆಲ್ಲರನ್ನು ಪ್ರೈಸ್ ಮಾಡಿ ಆಶೀರ್ವದಿಸಿ. Thank you.
ಬಂದು ಆ್ಯಕ್ಚುಲಿ ಸಮಯ ಮಾಡ್ಕೊಂಡು ಬಂದರು. ಅವ್ರಿಗೆ ವಿಶೇಷವಾದ ಕೃತಜ್ಞತೆಗಳು. ಆ್ಯಂಡ್ ಪ್ರತಿ ಸರಿ ಸ್ಟುಡಿಯೋಗೆ ಹೋದಾಗೂ ಅವ್ರ ಸಾಂಗ್ ಇತ್ತಲ್ಲ, ಮೊನ್ನೆ ನಾವು ಡಬ್ಬಿಂಗ್ ಮಾಡಕ್ ಹೋಗಿದ್ವಿ ಒಂದು ಸಣ್ಣ ತುಣುಕು. ಆ ಟೈಮ್ನಾಗ ಮಾನಿಟರ್ ಚೆಕ್ ಮಾಡಿ, ಇದು ಸಿಸ್ಟಮ್ ಚೆಕ್ ಮಾಡಿದ್ವಿ. ಸೌಂಡ್ ಇಂಜಿನಿಯರ್ ಹೇಳಿದ್ರು, "ಸರ್, ಇಲ್ಲಿ ಬರ್ರಿ, ಇಲ್ಲಿ ನಾನು ತೋರಿಸ್ತೀನಿ." ಏನು ಅಂತ ನೋಡಿದಾಗ 200+ ಕೌಂಟ್ಸ್ ಏನೋ ಇತ್ತು ಅಲ್ಲಿ. ಅದಂದ್ರೆ ಅಷ್ಟು ಸರಿ ಆ ಹಾಡು ಪ್ಲೇ ಆಗಿದೆ ಅಂತ. ಸ್ಟುಡಿಯೋದಾಗ ಅವರೇ ಬಂದು ಅವ್ರು ಹಾಡಿರೋದೊಂದು ಕೇಳ್ತಿದ್ರಂತೆ ಅವರು. ಸೊ ಅದು ನಮಗೊಂದು ಖುಷಿ. ಸೊ ಅವರು ಬಂದು ಇವತ್ತು ಅವರೊಂದು ವಿಶೇಷವಾದಂಥ ಸಮಯದಲ್ಲಿ ಬಂದು ನಮಗೆ ಸಮಯ ಕೊಟ್ಟಿದ್ದು. ಆಮೇಲೆ ಜೋಗಿ ಅವರು, ನೀವು ಹೇಳ್ದಂಗೆ, he's a new age writer. ಯಾಕ ಅಂತ ಹೇಳ್ತೀನಿ ಅಂದ್ರೆ, ಬರಹದಲ್ಲಿ ನಮ್ಮ ಹಿರಿಯರನ್ನು ಹಿಡ್ಕೊಂಡು ಇಲ್ಲಿ ಜನರೇಷನ್ ಅವ್ರನ್ನೂ ಕೂಡ ಕ್ಯಾಪ್ಚರ್ ಮಾಡುವಂತ ಒಂದು ಬರವಣಿಗೆ ಇಟ್ಕೊಂಡಿರೋರು. ಅದು ಎಸ್ಪೆಷಲಿ ನಾನು ಬಡವ ನಾನು ಸುಖಿ ಅನ್ನುವಂಥ ಪುಸ್ತಕದಾಗ ಬರೀತಾರವ್ರು. ಅಂದ್ರೆ ತಾಯಿ ಬಗ್ಗೆ ಎಲ್ಲೋ ಮೆನ್ಷನ್ ಮಾಡ್ತಿರ್ಬೇಕಾದ್ರೆ ಗಾಂಧಾರಿಗೆ ಗೊತ್ತಾಗತ್ತಂತ ಮದ್ವಿ ಟೈಮಿಗೆ ಗಂಡನ್ ಕಣ್ ಕಾಣಿಸೋದಿಲ್ಲ ಅಂತ ಕಣ್ಣಿಗೆ ಪಟ್ಟಿ ಕಟ್ಕೋತಲ್ಲ. ಜಗತ್ತು ಅದನ್ನ ಅವಳ ವಿಧೇಯತೆ ಅಂತ ಭಾವಿಸ್ತು, ಬಟ್ ಅದು ಅವಳ ಅಂತರಂಗದ ಪ್ರತಿಭಟನೆ ಆಗಿತ್ತು ಅಂತ. ಸೊ ಆ ದೃಷ್ಟಿಕೋನಗಳನ್ನ ಕಟ್ಕೊಡೋದಿದೆಯಲ್ಲ. ಆಮೇಲೆ ನಾನು ಬಡವ ನಾನು ಸುಖಿಯೇ ಅನ್ನುವಂಥ ಬಡತನಕ್ಕೆ ಒಂದು ಬೇರೆ ಪರ್ಸ್ಪೆಕ್ಟಿವ್ ಕಟ್ಕೊಡ್ತಾರೆ ಅವರು. ಬಡತನದಾಗ ಒಂದಿಷ್ಟು ಹುಟ್ಟುವಂತ ವಿಶೇಷವಾದಂಥ ಅಡುಗೆಗಳ ಬಗ್ಗೆ ಮಾತಾಡ್ತಾರೆ, ನ್ಯೂಯಾನ್ಸಸ್ ಬಗ್ಗೆ ಮಾತಾಡ್ತಾರೆ, ಭಾವನೆಗಳ ಬಗ್ಗೆ ಮಾತಾಡ್ತಾರೆ. ಸೊ ಅವರು ಬಂದಿದ್ದಕ್ಕೂ ಕೂಡ ಬಹಳ ಖುಷಿ ಆಯಿತು. ವಿಶೇಷವಾದ ಧನ್ಯವಾದಗಳು ಇಬ್ರಿಗೂ ಕೂಡ.
ನವೀನ್.
Thank you so much.
ಈಗಾಗಲೇ ನೋಡಿದವ್ರು ಏನಂತಾರೆ ಸರ್? ಈಗಾಗಲೇ ನೋಡಿದವರು ಏನಂತಾರೆ?
ಫಸ್ಟ್ ಬೆಟರ್ ರಿಯಾಕ್ಷನ್ ನಮಗೆ ಇಲ್ಲಿ ಇವರಿಬ್ಬರಿಂದ ಸಿಕ್ತು, ಗೆಸ್ಟ್ಗಳಿಂದ. ಅದು ಬಿಟ್ರಪ್ಪ ಅಂದ್ರೆ ಟೆಕ್ನಿಷಿಯನ್ಸ್ ಯಾರು ಕೆಲಸ ಮಾಡಿದ್ರಲ್ಲ ನಮ್ಮ ಜೊತೆಗೆ, ಅವ್ರು ಬೇರೆ ಬೇರೆ ಸಿನಿಮಾದ ಕೆಲಸ ಮಾಡ್ತಿರ್ತಾರೆ. ಹಿಂಗಾಗಿ ಟ್ರೈಲರ್ ಫೈನಲ್ ಮಾಡೋಕ್ಕೂ ಮುಂಚೆ ಒಂದು ಇಬ್ಬರ ಜೊತೆಗೆ ಹಂಚ್ಕೊಂಡಾಗ ಅಲ್ಲೂ ಚಲೋ ರೆಸ್ಪಾನ್ಸ್ ಸಿಕ್ತು. ಇನ್ನು ನೀವು ಹೇಳ್ಬೇಕು.
ಈ ಟೋಟಲಿ ಗೆಟಪ್ ಚೇಂಜ್ ಇದೆ.
ಹಾಂ.
ಅದ್ರ ಬಗ್ಗೆ.
ಅದಂದ್ರೆ ಸಿನಿಮಾ ಟು ಸಿನಿಮಾ ಇನ್ನು ಹೊಸಬಾಲ್ ಅಂದ್ರೆ ಈಗ ಒಂದು ನಾಲ್ಕೈದು ಪಿಕ್ಚರ್ ಆಗಿವು. ಪ್ರಾಬಬ್ಲಿ ಇನ್ ಮುಂದೆ ಇನ್ನೂ ಚಾಯ್ಸಸ್ ಅನ್ನು ಸಿಗ್ತಾ ಹೋಗ್ತಾವ ಅನ್ಸುತ್ತೆ. ಅಂದ್ರೆ ಆಯ್ಕೆಗಳು ಅನ್ನುವಂಥದ್ದು ಈಗ ಸ್ವಲ್ಪ ಕಮ್ಮಿ ಇದ್ದು, ಇನ್ನು ಮೇಲೆ ಇನ್ನೂ ಜಾಸ್ತಿ ಹಾಕೋದು ಹೋಗ್ತಾವ. ಅಂದ್ರೆ we can choose. ಆ ಚೂಸ್ ಮಾಡುವಂತ ಆ ಸಂದರ್ಭದಾಗ ನಾವು ಇರಲಿಲ್ಲ. ಬಟ್ ಇರೋದ್ರಾಗ ಬೆಟರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗಿತ್ತು. ಬಟ್ ಆ ಟೈಮ್ನಾಗ ಎಷ್ಟು ಸಾಧ್ಯ ಆಗೋದು ಅಷ್ಟು I am trying my best ಬೇರೆ ಬೇರೆ ಥರ ಟ್ರೈ ಮಾಡೋದಕ್ಕೆ. ಸೊ ಇದು ಆ ಥರ ಒಂದು ಪ್ರಯತ್ನ.
ಈಗ ನಿಮ್ಮ ಫ್ಯಾನ್ಸ್ಗಳಿಗೆ ನೀವು ಅಂತ ಗೊತ್ತಾಗೋದಿಲ್ಲ ಪೋಸ್ಟರ್ ನೋಡಿದ್ರೆ, ಅಷ್ಟೊಂದು ಬದಲಾವಣೆ ಇದೆ.
ಹಾಂ, ಕೇಳಿಸಲ್ಲ ಮಜಾ.
ನಿಮ್ಮ ಇಷ್ಟಪಡುವಂಥ ಫ್ಯಾನ್ಸ್ಗಳಿಗೆ ಅದು ನವೀನ್ ಅಂತ ಗೊತ್ತಾಗೋದೇ, ನವೀನ್ ಶಂಕರ್ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ಬದಲಾವಣೆ ಇದೆ ಅಂತ.
Thank you, thank you so much. ಅದು I think ಬರವಣಿಗೆ.